ನಾವು ಇವತ್ತು ಒಂದು ಮೆಮೊರಂಡಮನ್ನು ರಾಜ್ಯಪಾಲರಿಗೆ ಕೊಟ್ಟಿದ್ದೀವಿ. ಅವ್ರನ್ನ ಭೇಟಿ ಮಾಡಿ ಏನು ಛಲವಾದಿ ನಾರಾಯಣ ಸ್ವಾಮಿಯವರು ಈಗ ಈಗ ಎಮ್ ಎಲ್ ಸಿ ಮತ್ತು ವಿರೋಧ ಪಕ್ಷ ನಾಯಕರಿದ್ದಾರೆ, ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕು under corruption section one thirteen of the Corruption Act ಮತ್ತು section three one six and three one eight of the B N S Act. ಯಾಕಂತ ಹೇಳಿದ್ರೆ ಎರಡು ಸಾವಿರದ ಎರಡರಲ್ಲಿ ನಾರಾಯಣ ಸ್ವಾಮಿಯವರು ಹೌಸಿಂಗ್ ಬೋರ್ಡ್ ಮೆಂಬರ್ ಆಗಿದ್ದರು. ಆವಾಗ ಒಂದು ಸಿ ಎ ಸೈಟ್ನ ಅಲಾಟ್ ಮಾಡಿಕೊಂಡು ಮೊದಲು ಏನು ಹೇಳಿದ್ರು, ಅದು ಎಜುಕೇಷನ್ ಪರ್ಪಸ್ ಅಂತ. ಯಾಕಂತ ಹೇಳಿದ್ರೆ ನಾರಾಯಣ ಸ್ವಾಮಿಯವರು he was president of the Adarsha School and Education Society, construction for the school building ಅಂತ ಅಲಾಟ್ ಮಾಡೋಕ್ಕೆ ಬರೆದ್ರು. ನಂತರ ಅದನ್ನ ಚೇಂಜ್ ಮಾಡಿ ಎರಡ್ ಸಾವಿರದ ಆರರಲ್ಲಿ ಏನಂತ ಕೊಟ್ಟಿದ್ರು,
ಇದು ಎರಡು ಸಾವಿರದ ಆರಲ್ಲಿ ಬೇರೆ ಪರ್ಪಸ್ಸು.
ಹಾಂ civic amenity to be use for telecommunication and public service ಅಂತ ಹೇಳ್ಬಿಟ್ಟು ಅದನ್ನ ರಿಜಿಸ್ಟರ್ ಮಾಡಿದ್ರು. ಆದರೆ ಮತ್ತೆ ಏನು ಮಾಡಿದ್ರು ಅವರು, ಈಗ ಆ ಬಿಲ್ಡಿಂಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವತ್ತು ನಾನು ನೋಡಿದ್ರೆ ಆ ಜಾಗದಲ್ಲಿ ಆನಂದ್ ದಮ್ ಬಿರಿಯಾನಿ ಹೋಟೆಲ್ ನಡೀತಾ ಇದೆ. ಆನಂದ್ ದಮ್ ದಮ್ ಬಿರಿಯಾನಿ ಎಜುಕೇಶನ್ ಪರ್ಪಸ್ಗೆ ತಗೊಳ್ಳೋಂತಹ ಈ ಸೈಟ್ ಏನಿದೆ ಇವತ್ತು ದಮ್ ಬಿರಿಯಾನಿ ಮೂಲಕ ಅವ್ರು ಕೆಲಸ ಮಾಡಿ ಇದೊಂದು ದುರ್ದೈವ, ದುರಂತ. ಆ ಹಿನ್ನೆಲೆಯಲ್ಲಿ ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿ ಹಲವಾರು ವಿಚಾರಗಳನ್ನ ಅವ್ರಿಗೆ ಹೇಳಿದ್ವಿ. ನಾವು ಕೂಡಲೇ ಆಕ್ಷನ್ ತಗೋಬೇಕಂತ ಹೇಳಿದ್ವಿ. ಅದಕ್ಕೆ ಅವ್ರು ಹೇಳಿದ್ರು, ನನ್ನ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಧಿಕಾರಿಗಳಿಗೆ ನಾನು ನಿಮ್ಮ ಮೆಮೊರಂಡಮ್ ಕಳ್ಸಿಕೊಡ್ತೀನಿ ಹೇಳಂತ ಮಾತನ್ನು ಹೇಳಿದ್ದಾರೆ. ಮತ್ತೆ ನಾವು ಲೋಕಾಯುಕ್ತಲ್ಲೂ ಕೂಡ ಕಂಪ್ಲೇಂಟ್ ಮಾಡ್ತೀವಿ. ಇವತ್ತು ಏನು ಗವರ್ನರ್ಗೆ ಸಾಕಷ್ಟು ನಮ್ಮ ವಿಚಾರಗಳನ್ನ ನಾವು ಹೇಳಿದ್ವಿ. ಅದರಲ್ಲಿ ಯಾಕೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕು, ಕರಪ್ಷನ್ ಪ್ರಾಕ್ಟೀಸ್ ಮಾಡಿದ್ದಾರೆ ಅವರು. ಆಗಲೇ ಅವರು ಯಾವ ಯಾವ ಇನ್ಸ್ಟಿಟ್ಯೂಷನ್ಗೆ ಅವರು ಎಜುಕೇಷನ್ ಸೈಟ್ನ ಅನೌನ್ಸ್ ಮಾಡಿದ್ರು, ಅದನ್ನು ಇವತ್ತು ದಮ್ ಬಿರಿಯಾನಿ ನಡೀತಾ ಇದೆ. ಅದರಿಂದ ಇದು ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಆರರಲ್ಲಿ ಆಗಿದಂತಹ ಘಟನೆಗಳು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲವನ್ನ ಭೇಟಿ ಮಾಡಿದ್ವಿ, ಕನ್ವಿನ್ಸ್ ಮಾಡಿದ್ವಿ ಗವರ್ನರ್ನ. ಗವರ್ನರ್ ಎಲ್ಲ ದಾಖಲೆಗಳು ನೋಡಿದ್ರು, ಅನೆಕ್ಸ್ಗಳು ಕೂಡ ನೋಡಿದ್ದಾರೆ. ಅದ್ರ ಮೂಲಕ ನಾವು ಹೇಳಿದ್ವಿ ಕೂಡಲೇ ತಾವು ಆಕ್ಷನ್ ತಗೋ ಹೇಳಂತ ಮಾತು ಹೇಳಿದ್ದೀವಿ. ಆ ಹಿನ್ನೆಲೆಯಲ್ಲಿ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ವಿಚಾರವಾಗಿ ಆ ಕಾಪಿ ಕೂಡ ನಮ್ಗೆ ತಾವು ಕಳ್ಸಿಕೊಡ್ತಾ ಇದ್ದೀವಿ. ಆ ಜಾಗ ಪರ್ಚೇಸ್ ಮಾಡೋಕ್ಕೂ ಕೂಡ ಹೌಸಿಂಗ್ ಬೋರ್ಡಿಂದ ಅವರು ಲೋನ್ ತಗೊಂಡಿದ್ದಾರೆ. ಅದು ಅಕ್ಷಮ ಅಪರಾಧ. ಯಾಕಂತ ಹೇಳಿದ್ರೆ ಆ ಜಾಗ ತಗೊಳ್ಳಿಕ್ಕೆ ಯಾವುದೇ ಕಾರಣಕ್ಕೆ ಕೊಡುವಂತಹ ಇಲ್ಲವೇ ಇಲ್ಲ. ಆದರೂ ಕೂಡ ಜಾಗ ತಗೊಳ್ಳಿಕ್ಕೆ ಕೂಡ ಅವರು ಅವರ ಅಧಿಕಾರನ ದುರುಪಯೋಗ ಮಾಡಿಕೊಂಡು ಡೈರೆಕ್ಟರ್ ಆಗಿ ಹೌಸಿಂಗ್ ಬೋರ್ಡ್ದು ಅದಕ್ಕೆ ಲೋನ್ ಕೂಡ ಮಾಡ್ತಾ ಕೆಲಸ ಮಾಡಿದ್ದಾರೆ. ಆ ವಿಚಾರ ಕೂಡ ಹೇಳ್ತಾ ಇದ್ದೆ. ಈಗ ಸನ್ಮಾನ್ಯ ಸುಧಾಮ್ ದಾಸ್ ಅವರು ಮಾತಾಡ್ತಾರೆ, ನಂತರ ಮಂಜುನಾಥ್ ಭಂಡಾರಿ ಅವರು.